Hi guys, ಎಲ್ರಿಗೂ ನಮಸ್ಕಾರ. Welcome back to my new vlog. So ಇವತ್ತು ತುಳಸಿ ಕಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀವಿ. ನಿನ್ನೆ ನೈಟ್ ಇನ್ನು ಬ್ಯಾಂಗ್ಳೂರಿಂದ ಬಂದಿದ್ದು. ಸೊ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಇವಾಗ ಶಿವಮೊಗ್ಗ ಹೋಗ್ತಾ ಇದ್ದೀವಿ ತುಳಸಿ ಕಟ್ಟೆ ತರಬೇಕು ಅಂತ. ಸೊ ನೋಡೋಣ, ನಾನು ಹುಡುಕ್ತಿರೋದು ಕಲ್ಲಿಂದು, ಆ ಥರ ಸಿಗುತ್ತೋ ಇಲ್ವೋ. ಸೊ ನೋಡೋಣ ಬನ್ನಿ. ಅದು ಬೇಡ, ದೇವ್ರ ಫೋಟೋ ಎಲ್ಲ ಇದೆ, ಅದೆಲ್ಲ ಬೇಡ. ಆ ದೇವ್ರ ಫೋಟೋ ಇರೋದು ಬೇಡ.
ದೇವ್ರ ಫೋಟೋ ಬೇಡ.
ಇರ್ಲಿ ಬಿಡು, ಲಕ್ಷ್ಮಿ ಬೇಡ ಬೇಡ, ಇರ್ಲಿ ಕಣ. ಚೆನ್ನಾಗಿದೆಯಲ್ಲ ಇದು.
ಬ್ಲ್ಯಾಕ್ ಅಂತ ಐತಲ್ಲ, ಬ್ಲ್ಯಾಕ್ ಆಯ್ತು ಅನ್ಸುತ್ತೆ.
ಸೊ ಗೈಸ್, ಇಲ್ಲಿ ಶಿವಮೊಗ್ಗ ಬಂದಿದ್ದೀವಿ ತುಳಸಿ ಕಟ್ಟೆ ನೋಡೋಣ ಅಂತ. ಇವಾಗ ಅಲ್ಲಿ ಅವ್ರ ಗೋಡನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಬನ್ನಿ. ಇಲ್ಲಿ ಸ್ವಲ್ಪ ಕಲೆಕ್ಷನ್ ಇದೆ ಅಂತ ಅವ್ರು ಗೋಡನಿಗೆ ಕಳಿಸಿದ್ರು. ಸೊ ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ಅಂದರೆ ಇದು ಬಂದ್ಬಿಟ್ಟು ಕಲ್ಲಿಂದಲ್ಲ, ಸಿಮೆಂಟ್ ಏನು ತುಳಸಿ ಕಟ್ಟೆ ಬರುತ್ತೆ. ಸೊ ಪರವಾಗಿಲ್ಲ, ಪ್ರೈಸ್ ತುಂಬ ರೀಸನಬಲಾಗೇ ಇತ್ತು. ನಾವು ತೊಗೊಂಡಿರೋದಷ್ಟೇ ತ್ರೀ ತೌಸಂಡ್ ರುಪೀಸ್ ಏನೋ. ಚೆನ್ನಾಗಿದೆ. ಹಾಗೆ ಶಿವಮೊಗ್ಗ ಬಂದಿದ್ವಲ್ಲ, ಸೊ ನಮ್ಮ ಮನೇಲಿ ಸ್ವಲ್ಪ ಟೈಲ್ಸ್ ಹಾಕ್ತಾ ಇದೀವಲ್ಲ, ಅದರಲ್ಲಿ ಒಂದು ಮೂರು ಬಾಕ್ಸ್ ಏನೋ ಬೇರೆ ಕಳಿಸಿದ್ರು. ಅದನ್ನು ಇಲ್ಲೇ ರಿಟರ್ನ್ ಮಾಡಿಬಿಟ್ಟು ನಮ್ಮದೇನಿದೆ ಅದನ್ನು ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ತುಂಬ ದೊಡ್ಡ ಗೋಡನು ನೋಡ್ಬೋದು ಥರ ಇದೆ. ತುಳಸಿ ಕಟ್ಟೆ ಒಳ್ಳೆ ಪ್ರೈಸಲ್ಲಿ ಸಿಕ್ತು. ತ್ರೀ ತೌಸಂಡ್ ರುಪೀಸಿಗೆಲ್ಲ ಚೆನ್ನಾಗಿ ಸಿಕ್ತು. ಕಲ್ಲಿನ ಥರದ್ದು ತ್ರೀ ತೌಸಂಡ್ ರುಪೀಸಿಗೆಲ್ಲ ಸಿಕ್ತು. ಸೊ ನೋಡಬೇಕು ನೆಕ್ಸ್ಟು ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ. ಸೊ ನೋಡೋಣ. ಹ್ಞೂ ಅದೇ ಮೂರು ಅದೇನಾ ಅಲ್ಲಿ ಕೊಟ್ಟು ಕೊಟ್ಟು ಕಳಿಸಿದ್ರಲ್ಲ.
ನಾಲ್ಕು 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 ಪೀಸ್.
ಹೇಗೂ ಶಿವಮೊಗ್ಗ ಬಂದಿದ್ವಲ್ಲ, ಹಾಗೆ ರಾಯಲ್ ಓಕ್ ಇತ್ತು. ಸೊ ಇಲ್ಲಿ ಸೀನ್ರಿ ನೋಡೋಣ ಅಂತ ಬಂದೆ. ಯಾಕಂದರೆ ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ನಾನು ಸುಮಾರು ಕಡೆ ಸುತ್ತಿದೆ, ಆದರೆ ಲಾಸ್ಟಲ್ಲಿ ರಾಯಲ್ ಓಕೆ ಮರ್ತೋಗ್ಬಿಟ್ಟಿದ್ದೆ. ಸೊ ಇಲ್ಲಿ ಅದು ನಾನು ನೋಡ್ತಿರೋದು ಕ್ರಿಸ್ಟಲ್ ಥರ ಸಿಗುತ್ತೆ ಅಂತ ಏನು ಅನ್ನಿಸ್ತು. ಅಂದರೆ ಗೂಗಲ್ ಮಾಡಿದಾಗ ಸಿಕ್ತು. ಹಾಗಾಗಿ ಹೆಂಗೂ ಇಲ್ಲೇ ತೊಗೊಂಡೋಗ್ಬಿಡೋಣ ಅಂತ ಬಂದ್ವಿ. ಸೊ ನಾನು ನೋಡ್ತಿರೋ ಥರ ಸಿಕ್ತು. ಆಮೇಲೆ ನಾನು ಅದರಲ್ಲಿ ಆರ್ಡರ್ ಕೊಟ್ಬಿಟ್ಟು ಬಂದೆ. ಸೊ ಟೂ ಡೇಸ್ ಆದಮೇಲೆ ಡೆಲಿವರಿ ಆಗುತ್ತೆ ಅಂತಂದರು. ಬಂದಿದ ತಕ್ಷಣ ತೋರಿಸ್ತೀನಿ ನಾನು ಯಾವ್ದು ಆರ್ಡ್ರ್ ಮಾಡಿದ್ದೀನಿ ಅಂತ. ಸೊ ಇವಾಗ ಶಿವಮೊಗ್ಗದಿಂದ ಬಂದ್ವಿ. ಟೈಲ್ಸ್ಗಳೆಲ್ಲ ಒಳಗಿಟ್ವಿ. ತುಳಸಿ ಕಟ್ಟೆ ಇವಾಗ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀವಿ ಸಂಪು ಮೇಲ್ಗಡೆ.
ಸೊ ನೋಡ್ಬೋದು ಇವಾಗ ಇಷ್ಟಕ್ಕೊಂದು ಚೇಂಜಸ್ ಆಗಿದೆ. ಬೆಂಗಳೂರು ಹೋಗಿ ಬರೋಷ್ಟೊತ್ತಿಗೆ ಸೊ ಇಷ್ಟೆಲ್ಲ ಆಗಿದೆ. ಈ ಕಡೆ ಕಾಂಪೌಂಡು ಫ್ರಂಟು, ಇಲ್ಲಿ ಶೀಟ್ ಬರುತ್ತೆ ಮೇಲ್ಗಡೆ, ಮತ್ತು ಸೈಡ್ ಇದು ಗೋಡೆ ಕೂಡ ಕಟ್ಕೊಂಡಿದ್ದಾರೆ. ಮತ್ತು ಆ ಕಡೆ ಸೈಡೆಲ್ಲ ಬಂದ್ಬಿಟ್ಟು ರೆಡಿಮೇಡ್ ಕಾಂಪೌಂಡ್ ಹಾಕ್ಸಿದ್ದೀವಿ. ಸೊ ಇದು ಬಂದ್ಬಿಟ್ಟು ಕಟ್ಟಿರೋದು. ಆಮೇಲೆ ಇದು ಶೀಟ್ ಬರುತ್ತೆ, ಇನ್ನೂ ಪೇಂಟ್ ಎಲ್ಲ ಹೊಡ್ಕೊತಿದ್ದಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ಬಂದಿಲ್ಲ. ಈ ಕಡೆ ನೋಡ್ಬೋದು, ಈ ಕಡೆ ಪೂರ್ತಿ ಪೂರ್ತಿ ಹೋಗಿದೆ, ಫುಲ್ಲು ಸುತ್ತ ಕಾಂಪೌಂಡ್ ಬಂದಿದೆ. ಸೊ ಇದಿನ್ನೂ ಒಳಗಡೆ ಗ್ರಾನೈಟ್ ಎಲ್ಲ ಹಾಕಬೇಕು ಸ್ಟೇರ್ ಕೇಸಿಗೆ, ತೋರಿಸ್ತೀನಿ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಇದಕ್ಕೆ ಇನ್ನು ನಾಳೆ ಹಾಕಿಸ್ಬೇಕು. ಸೊ ಮೇಲ್ಗಡೆ ಹೋಗೋಣ. ಇಲ್ಲೂ ಟೈಲ್ಸ್ ಹಾಕಿದ್ದಾರೆ. ಸೊ ಮೇಲಿಂದ ಈ ಥರ ಕಾಣಿಸುತ್ತೆ. ಸೊ ಬಾಲ್ಕನಿದು ಇಲ್ಲೂ ಇನ್ನೂ ಹಾಕಿಲ್ಲ, ಹಾಕ್ತಾರ. ಸೊ ಇಲ್ಲಿ ಪೂರ್ತಿ ಎಲ್ಲ ಒಂದೇ ಥರ ಟೈಲ್ಸು. ಇನ್ನೂ ಕೆಲಸ ನಡೀತದ. ಸೊ ಇದು ನನ್ನ ರೂಮು, ಇಲ್ಲೂ ಅಷ್ಟೇ. ಇಲ್ಲಿ ವಾಶ್ರೂಮ್ ನಡೀತಾ ಇದೆ. ಸೊ ಮೇಲ್ಗಡೆ ಇಷ್ಟೆಲ್ಲ ಮುಗ್ದಿದೆ. ಇಲ್ಲಿ ಟೈಲ್ಸ್ ಹಾಕ್ ಸಾರಿ ಇಲ್ಲಿ ಗ್ರಾನೈಟ್ ಹಾಕ್ತಾರೆ ಸ್ಟೇರ್ ಕೇಸಿಗೆ. ಕೆಳಗಡೆನೂ ಎಲ್ಲ ಕಡೆನೂ ಟೈಲ್ಸ್ ಆಗಿದೆ. ಸೊ ಇಷ್ಟು ಕೆಲಸ ಮುಗ್ದಿದೆ. ಇದು ನೆಕ್ಸ್ಟ್ ಡೇ. ಇವತ್ತು ಇಲ್ಲೆಲ್ಲ ಗ್ರಾನೈಟ್ ಹಾಕೊಂತಾರೆ. ಸೊ ಶೀಟ್ ಅವ್ರು ಕೂಡ ಬಂದಿದ್ದಾರೆ.
ಪೂಜಮ್ಮ ಅವರು ಫೇಮಸ್ ಆಗ್ತಾರೆ ಟೈಲ್ಸ್ ಅಂಗಡಿಲಿ.
ಹೌದಾ?
ಹೌದು, ಯೂಟ್ಯೂಬ್ ಪೂಜಾ ಅವ್ರದ್ದು ಬರೀ ಅಂತವ್ರೆ ಅವರು.
ಹಾಂ, ಅವ್ರದ್ದು ಬರುತ್ತೆ ನೆಕ್ಸ್ಟ್ ವ್ಲಾಗು.
ಹೌದಾ?
ಇವಾಗ ಇಲ್ಲಿ ಇಷ್ಟು ಕೆಲಸ ನಡೀತದೆ.
ಇವಾಗ ಮೆಟ್ಲು ಇಷ್ಟು ಹಾಕಿದ್ದಾರೆ, ಇಷ್ಟು ಬಂದಿದೆ. ಸೊ ಹುಷಾರಿಲ್ಲ ಅಂತ ಅವರು ಮನೆಗೆ ಹೋದರು. ಅದು ಬಿಟ್ಟರೆ ಕಬ್ಬಣದ ಕೆಲಸ ನಡೀತಾ ಇದೆ, ಇನ್ನೂ ಆಗಿಲ್ಲ. ಇಲ್ಲಿ ಮುಂದೆ ಕಲ್ಲು ಹಾಕೊಂತ ಇದ್ದಾರೆ. ಸೊ ಗೈಸ್, ಇವಾಗ ಪಾರ್ಕಿಂಗ್ ಟೈಲ್ಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಗ್ರಾನೈಟ್ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಅದೆರಡು ಆರ್ಡರ್ ಕೊಟ್ಬಿಟ್ಟು ಬರ್ತೀವಿ. ಇವತ್ತು ಮುಂದೆಗಡೆ ಗಾರೆ ಮಾಡ್ತಾ ಇದ್ದಾರೆ, ಮತ್ತು ಮೇಲ್ಗಡೆ ಶೀಟ್ ಏನು ಹಾಕ್ಸ್ತಾ ಇದ್ದೀವಿ ಅದು ಕಬ್ಬಣಕ್ಕೆ ಪೇಂಟ್ ಹೊಡಿಯೋಕ್ಕೆ ಬಂದಿದ್ದಾರೆ. ಸೊ ಇವತ್ತು ಇಷ್ಟು ಕೆಲಸ ನಡೀತಾ ಇದೆ. ಇವಾಗ ಹೋಗೋಣ ಗ್ರಾನೈಟ್ ಟೈಲ್ಸ್ ಅಂಗಡಿಗೆ.
ಇರಲ್ಲ. ಹಾಂ, ಆ ಥರ ಮಾಡ್ತೀಯಾ? ಸೆಂಟ್ರ್ ಓಪನ್ ಮಾಡ್ತೀಯಾ? ಸರಿ. ಅಕ್ಕ ಇದ್ದ ಅಷ್ಟೇ. ಎಲ್ಲ ನೀಟಾಗಿ ಬಿಡಿಸ್ಕೊಳ್ಳುತ್ತೆ, ನಿಮ್ಗೆ ಬಿಡಿಸೇ ಇಲ್ಲ.
ಇಲ್ಲಿ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ.
ಎಲ್ಲ ಯಾಕೆ ಆನ ಡಿಸ್ಟಿಕ್ ಒಂದು ಮಾಲಿಗೆ ಅರ್ಧ ಹೋಗ್ಬಿಡ್ತು, ಒಂದು ಮಾಲಿಗೆ ಅರ್ಧ ಹೋಯ್ತು, ಒಂದು ಮಾಲಿಗೆ ಅರ್ಧ ಹೋಯ್ತು.
ಸೊ ಅಲ್ಲಿ ಥರ ಬರುತ್ತೆ. ಅಲ್ಲಿ ಪೇಂಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹೋದ್ರಿ, ಹಾಂ ಹೌದು.
ಪಾರ್ಕಿಂಗ್ ಟೈಲ್ಸಿಗೆ ಅಂತ ಮೆಜರ್ಮೆಂಟ್ ಎಲ್ಲ ತೊಗೊಳ್ತಾ ಇದ್ವಿ. ಸೊ ಇದರಲ್ಲಿ ಏನಂದರೆ twenty five into thirty site ಬರುತ್ತೆ. ಸೊ ಅಷ್ಟು ಮೆಜರ್ಮೆಂಟ್ ಇತ್ತು. ಇವಾಗ ಅದೇ ಗ್ರಾನೈಟ್ ಮತ್ತು ಟೈಲ್ಸ್ ಅಂಗಡಿ ಹೋಗೋಕ್ಕಿಂತ ಮುಂಚೆ ಮನೆ ಹತ್ರ ಒಂದು ಏನು ಅಳತೆ ಎಲ್ಲ ತೊಗೊಂಡು ಹೊರಟ್ವಿ. ಸೊ ಗೈಸ್, ಇವಾಗ ಬಂದಿದ್ದೀವಿ ಟೈಲ್ಸ್ ಅಂಗಡಿಗೆ, ಒಳಗೆ ಹೋಗೋಣ. ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಟೈಮ್ ಸ್ವಲ್ಪ ಡಿಫ್ರೆಂಟಾಗಿದೆ ಟೈಲ್ಸ್ಗಳು, ಕಲರ್ಗಳು. ಸೊ ನೋಡೋಕೆ ಹೋಗೋಣ. ನಮ್ಮದು ಮೇಲ್ಗಡೆ ಹಾಕಿರೋ ಕಲರ್ ಇದೆ, first floor. So parking tiles
Madam ಯಾವ್ದು ಹಾಕ್ತೀರಾ?
ಅದೇ ಬೇಸಿಕ್ ಎಲ್ಲಿಂದ ಇದೆ ಪಾರ್ಕಿಂಗು?
ಒನ್ ಬೈ ಒನ್ನಿಂದ ಸ್ಟಾರ್ಟ್ ಇದೆ.
ಅಲ್ಲಿಂದ. ಇದು ಸ್ವಲ್ಪ ಅದೇ ಥರ ಬರುತ್ತಲ್ಲ.
ಹಾಂ, ಒನ್ ಬೈ ಒನ್ ಅಂದರೆ ಅದು ತುಂಬ ಜಾಯಿಂಟ್ ಬರುತ್ತೆ.
ಅವತ್ತು ಬಂದಾಗ ಬೇಗ ಚಾಯ್ಸ್ ಮಾಡಿದ್ವಿ, ಬಟ್ ಆದರೆ ಇವಾಗ ಯಾಕೋ ತುಂಬ ಟೈಮ್ ಹಿಡಿತಾ ಇದೆ. ಸೊ ಅಲ್ಲಿ ಗ್ರಾನೈಟ್ದು ಮಾತಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಪಾರ್ಕಿಂಗ್ ಟೈಲ್ಸು ನೋಡಬೇಕು, ಪೇಂಟಿಗೂ ಮ್ಯಾಚ್ ಆಗೋ ಥರ ತೊಗೋಬೇಕು. ನೋಡೋಣ, ಇವತ್ತು ಸಿಕ್ಕಾಪಟ್ಟೆ ಟೈಮ್ ಆಗ್ತಾಯಿದೆ ಇಲ್ಲಿ. ನಾವು ಅಂಗಡಿಯಿಂದ ಬಿಡ್ಬೇಕಾದ್ರೆ ಗ್ರಾನೈಟ್ ಎಲ್ಲ ಗಾಡಿಗೆ ಲೋಡ್ ಮಾಡ್ತಾಯಿದ್ರು. ಸೊ ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ ಇವ್ರು ಬಂದು ಎಲ್ಲ ಗ್ರಾನೈಟ್ನೆಲ್ಲ ಏನು ಅನ್ಲೋಡ್ ಮಾಡ್ತಾಯಿದ್ರು. ಸೊ ಗ್ರಾನೈಟ್ ಈ ಸತಿ ಸಿಕ್ಕಾಪಟ್ಟೆ ಜಾಸ್ತಿನೇ ತೊಗೊಂಡಿದ್ದೀವಿ. ಹಾಗೆ ಕಾರ್ಪೆಂಟ್ರು ವರ್ಕು ನಡೀತಾ ಇತ್ತು. ಮೇಲ್ಗಡೆ ಕಿಟಕಿಗಳು ಏನು ಬಾಗಿಲುಗಳೆಲ್ಲ ಇದೆ, ಅದು ಗ್ಲಾಸ್ ಎಲ್ಲ ಕೂರಿಸ್ಬೇಕಾಗಿತ್ತು. ಸೊ ಇವತ್ತು ಬರೀ ಒಂದು ಫ್ಲೋರ್ ಏನೋ ಮಾಡಿಕೊಂಡ್ರು. ಸೊ ಗೈಸ್, ಇವಾಗ ಮನೆಗೆ ರೀಚ್ ಆದ್ವಿ. ಮುಗೀತು ಎಲ್ಲ, ಗ್ರಾನೈಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಎಲ್ಲದನ್ನು ಫೈನಲ್ ಮಾಡಿ ಬಂದ್ವಿ. ಬರ್ತಿದ್ದಂಗೆ ಇಲ್ಲಿ ಆಲ್ರೆಡಿ ನಾವು ಬರೋಷ್ಟೊತ್ತಿಗೆ ಗ್ರಾನೈಟ್ ಮನೆ ಹತ್ರ ಈಗ ಇಳಿಸ್ತಾ ಇದ್ದಾರೆ, ಅದನ್ನು ತೋರಿಸ್ತೀನಿ. ಬಟ್ ನಾವು ಏನೋ ಮನೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನೋ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ, ಬಟ್ ಕೈ ಮೀರಿ ಬಜೆಟ್ ಹೋಗ್ತಾ ಇದೆ. ನಮ್ಮದು ಇವಾಗ ಪಾರ್ಕಿಂಗ್ ಟೈಲ್ಸೇ ಏನು ಜಾಗ ಏನು ಬರುತ್ತೆ ಅದು ಹತ್ತು ಚದರ ಬರುತ್ತಂತೆ. ಸೊ ಒಂದು ಸೈಟ್ ಮನೆಯೇ ಕಟ್ಬೋದು ಅಷ್ಟು ಜಾಗ ಇದೆ. ಸೊ ಅದಷ್ಟು ಪೂರ್ತಿ ಟೈಲ್ಸ್ ಹಾಕ್ತಿರೋದ್ರಿಂದ ಬಜೆಟ್ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಸೊ ನಮಗೆ ಟೈಲ್ಸು ಮತ್ತು ಗ್ರಾನೈಟ್ ಕೂಲಿ ಎಲ್ಲ ಸೇರಿ ಒಂದು ಮೂರುವರೆ ಮೇಲೆ ದಾಟಿದೆ. ಇನ್ನೂ ಮುಗ್ದಿಲ್ಲ, ನೋಡಬೇಕು. ಇವತ್ತು ಅಷ್ಟೇ ಆಲ್ಮೋಸ್ಟ್ ಹತ್ತತ್ರ ಎಂಬತ್ತು ಎಂಬತ್ತು ಸಾವಿರದ ಮೇಲೆ ಆಗಿದೆ. ಸೊ ನೋಡೋಣ, ಲಾಸ್ಟಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂತ ಅಷ್ಟೇ ನಮಗೆ. ಯಾಕಂದರೆ ಪ್ರತಿ ಸಲ ಒಂದು ಎರಡು ವರ್ಷ ಮೂರು ವರ್ಷಕ್ಕೆ ಚೇಂಜ್ ಮಾಡೋ ಥರ ನಮ್ಮ ಏನು ನಾವು ಅಂದ್ಕೊಂಡಿಲ್ಲ. ಸೊ ಒಳ್ಳೆ ಕ್ವಾಲಿಟಿ ಮತ್ತು ತುಂಬ ದಿನ ಬರಬೇಕು ಅಂತ ಅಂದ್ಕೊಂಡೆ ಚೆನ್ನಾಗಿರೋದೇ ನೋಡೇ ನಾವೆಲ್ಲ ಮಾಡಿಸ್ತಾ ಇರೋದು. ನೋಡೋಣ ಯಾವ ಥರ ಬರುತ್ತೆ ಲಾಸ್ಟಲ್ಲಿ ಅಂತ. ಸೊ ಪ್ರೋಸೆಸ್ ಈ ಥರ ಇದೆ.
ಹಾಂ, ಈ ಥರ ದಿನ ಬರ್ತಿಲ್ವಲ್ಲ?
ಇಲ್ಲಿ ಎಲ್ಲ ಅನ್ಲೋಡ್ ಮಾಡಿದ್ದಾರೆ. ನೂರ ಹದಿನೈದು ಬಾಕ್ಸ್ ಇದೆ ಪಾರ್ಕಿಂಗ್ ಟೈಲ್ಸು. ಅದು ಜಿ ವಿ ಟಿ ಬಂದು ವಾಲಿಗೆ ಬರುತ್ತೆ ಫ್ರಂಟ್, ಅದೊಂದು ಆರು ಬಾಕ್ಸ್ ಇದೆ. ಇಲ್ಲಿ ಫುಲ್ಲು ಗ್ರಾನೈಟ್ಗಳಿಟ್ಟಿದ್ದಾರೆ. ಸೊ ಇಲ್ಲಿ ಪೂರ್ತಿ ಇಷ್ಟು ಜಾಗನೂ ಇಲ್ಲಿ ಪಾರ್ಕಿಂಗ್ ಟೈಲ್ಸ್ ಬರುತ್ತೆ. ಸೊ ಹತ್ತು ಚದರ ಅಂತ ಹೇಳಿದ್ನಲ್ಲ, ಇದಾನೆ.
Twenty five into thirty site. ಬೆಂಗಳೂರಲ್ಲಿ ಎಂಥ ಮನೆ ಕಟ್ಬೋದು. ಸೊ ಇಷ್ಟು ಬರುತ್ತೆ ಪಾರ್ಕಿಂಗ್ ಇಲ್ಲಿಂದ. ವಿಡಿಯೋದಲ್ಲಿ ಎಷ್ಟು ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ತುಂಬ ದೊಡ್ಡ ಸ್ಪೇಸ್ ಇದೆ ಇಲ್ಲಿ ಮನೆ ಮುಂದೆ. ಇದು ನಾವು ಪಾರ್ಕಿಂಗ್ ಮಾಡ್ಕೊತಿದ್ದೀವಿ. So guys, night nine o'clock ಆಗಿದೆ, ಇವಾಗ ಬಂದಿದೆ ಶೀಟು. ಇಲ್ಲೆಲ್ಲ ಇಟ್ಟಿದ್ದಾರೆ. ಅಲ್ಲಿದೆ ಈ ಕಡೆ. ಈ ಕಡೆ ಎಲ್ಲ ಫುಲ್ಲು ಮುಚ್ಚಿಬಿಟ್ಟಿದ್ದೀವಿ ಟಾರ್ಪಲ್ ಹಾಕಿ, ಟೈಲ್ಸ್ ಮತ್ತು granite. So guys, frame order ಮಾಡಿದ್ನಲ್ಲ, ಅದು ಬಂದಿದೆ. ಇದು ಒಂದು ಬೆಡ್ರೂಮಿಗೆ ಬೀಚ್ ಥೀಮಿಂದು. ಇದು ಹಾರ್ಸ್, ಏನು ಇದು ಲೈಟ್ ಬೀಳ್ತದೆ. ಸೊ ಇದು ಇನ್ನೊಂದು ಏಳು ಕುದುರೆ ಬರುತ್ತಲ್ಲ ಅದರದ್ದು. ಎರಡು ಡೆಲಿವರಿ ಆಗಿದೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮನೆ ತುಂಬ ಚೇಂಜಸ್ ಆಗಿದೆ, ಪೇಂಟ್ ಮತ್ತು ಇನ್ನೂ ಏನೇನೋ ಕೆಲಸಗಳೆಲ್ಲ ಬೇರೆ ಆಗಿದೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮತ್ತು ನನ್ನ ಮುಂದಿನ ವ್ಲಾಗಿಗೆ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. So thank you so much.